ಭಾಗ್ಯ ಕೊಟ್ಟ ಪತ್ರವನ್ನು ಲಕ್ಷ್ಮಿ ಪವನ್ಗೆ ನೀಡಿದಳು. ರಾತ್ರಿ ಆಗುವುದನ್ನೇ ಇಬ್ಬರೂ ಕಾಯತೊಡಗಿದರು. ರಾತ್ರಿಯಾದೊಡನೆ ಪವನ್ ಊರ ಹೊರಗಿನ ಬಾವಿಯ ಬಳಿ ಬಂದು ಭಾಗ್ಯಳಿಗಾಗಿ ಕಾಯತೊಡಗಿದ. ಆದರೆ ಭಾಗ್ಯ ಬರಲೇ ಇಲ್ಲ. ಹೇಗೋ ಧೈರ್ಯ ಮಾಡಿ ವೇಷ ಬದಲಿಸಿಕೊಂಡು ಭಾಗ್ಯ ಎಲ್ಲಿಯಾದರೂ ಕಾಣಿಸಬಹುದೇ ಎಂದು ಅವರ ಮನೆಯ ಹತ್ತಿರ ಸುಳಿದಾಡಿದ. ಆದರೆ ಭಾಗ್ಯ ಎಲ್ಲೂ ಕಾಣಿಸಲಿಲ್ಲ. ಇದರಿಂದ ಪವನ್ಗೆ ಬಹಳ ದುಃಖವಾಯಿತು. ಬಹುಶಃ ಆಕೆ ನನ್ನನ್ನು ಪ್ರೀತಿಸಿಯೇ ಇರಲಿಲ್ಲ. ಇಲ್ಲದಿದ್ದರೆ ಈ ರೀತಿ ಬರದೆ ಮೋಸ ಮಾಡುತ್ತಿರಲಿಲ್ಲ ಎಂದುಕೊಂಡನು. ಪವನ್ ಬೆಂಗಳೂರಿಗೂ ಹೋಗದೆ ಹಳ್ಳಿಯಲ್ಲೇ ಉಳಿದುಕೊಂಡನು. ಆದರೆ ಇಬ್ಬರೂ ಭೇಟಿಯಾಗಲಿಲ್ಲ, ಮಾತನಾಡಲಿಲ್ಲ. ಸ್ವಲ್ಪ ದಿನಗಳ ಬಳಿಕ ಪಕ್ಕದ ಹಳ್ಳಿಯ ಮಹೇಶ್ನೊಂದಿಗೆ ಭಾಗ್ಯಳ ಮದುವೆಯನ್ನು ನಿಶ್ಚಯಿಸಲಾಯಿತು. ಮಹೇಶ್ ಚೆನ್ನಾಗಿ ಓದಿದ ಹುಡುಗ. ಭಾಗ್ಯ ಮಹೇಶ್ನ ಮದುವೆಯಾದೊಡನೆ ಪವನ್ನನ್ನು ಮರೆಯಲು ಪ್ರಯತ್ನಿಸಿದಳು. ಆದರೆ ಆಕೆಯಿಂದ ಸಾಧ್ಯವಾಗಲಿಲ್ಲ. ಭಾಗ್ಯಳಿಗೆ ಪವನ್ನನ್ನು ಮರೆತು ಮಹೇಶ್ನೊಂದಿಗೆ ಜೀವನ ನಡೆಸಲು ಸಾಧ್ಯವಾಗಲಿಲ್ಲ. ಯಾವಾಗಲೂ ಸಂಸಾರದಲ್ಲಿ ಆಸಕ್ತಿಯೇ ಇಲ್ಲದಂತೆ ವರ್ತಿಸುತ್ತಿದ್ದಳು. ಮದುವೆಯಾಗಿ ಕೆಲ ವರ್ಷಗಳೇ ಕಳೆದವು. ಆದರೆ ಭಾಗ್ಯ ತಾಯಿಯಾಗಲಿಲ್ಲ. ಆಕೆ ತನ್ನ ಗಂಡನೊಂದಿಗೆ ಇನ್ನೂ ಸಂಸಾರವನ್ನು ಪ್ರಾರಂಭಿಸಿರಲಿಲ್ಲ. ಇದೇ ವಿಷಯಕ್ಕಾಗಿ ಇಬ್ಬರ ನಡುವೆ ಆಗಾಗ ಜಗಳವಾಗತೊಡಗಿತು. ಸಂಸಾರ ಮಾಡದ ಹೆಣ್ಣನ್ನು ಮನೆಯಲ್ಲಿಟ್ಟುಕೊಂಡು ನಾನೇನು ಮಾಡಲಿ ಎಂದು ಮಹೇಶ್ ಭಾಗ್ಯಳನ್ನು ತವರು ಮನೆಗೆ ಬಿಟ್ಟು ಬಂದ. ಭಾಗ್ಯ ತವರಿಗೆ ಬಂದ ಮೇಲೆ ಪವನನ್ನು ನಿರೀಕ್ಷಿಸಿದಳು. ಆದರೆ ಪವನ್ ಊರಿನಲ್ಲಿ ಇರಲಿಲ್ಲ. ಆಗಲೇ ಅವನನ್ನು ಬೆಂಗಳೂರಿಗೆ ಕಳುಹಿಸಿಬಿಟ್ಟಿದ್ದರು. ಭಾಗ್ಯ ಬಹಳ ದಿನಗಳು ತವರಲ್ಲೇ ಉಳಿದಳು. ಬಂದು ಹೋಗುವವರೆಲ್ಲ ಆಕೆಯನ್ನು ನೋಡಿ ತಲೆಗೊಂದರಂತೆ ಮಾತನಾಡತೊಡಗಿದರು. ತಂದೆ ತಾಯಿಯಿಂದ ಹಿಡಿದು ಎಲ್ಲರೂ ಗಂಡನನ್ನು ಬಿಟ್ಟವಳು ಎಂಬಂತೆಯೇ ನೋಡುತ್ತಿದ್ದರು. ಭಾಗ್ಯಳಿಗೆ ಅಲ್ಲಿಯ ವಾತಾವರಣ ಉಸಿರುಗಟ್ಟಿಸುತ್ತಿತ್ತು. ಒಂದು ದಿನ ಮುಂಜಾನೆ ಎದ್ದು ಹೊರಗೆ ಕುಳಿತಿದ್ದ ಭಾಗ್ಯ ಅಮ್ಮನ ಬಳಿ ಬಂದು, ನಾನು ನನ್ನ ಗಂಡನ ಮನೆಗೆ ಹೋಗುತ್ತೇನೆ ಎಂದಳು. ಆಕೆಯ ಮಾತು ಕೇಳಿ ಅವಳ ತಾಯಿಗೂ ಖುಷಿಯಾಯಿತು. ಮನೆಯವರೆಲ್ಲರೂ ವಿಷಯ ತಿಳಿದು ಭಾಗ್ಯ ಹೊರಡಲು ಎಲ್ಲ ಸಿದ್ಧತೆಯನ್ನು ಮಾಡಿದರು. ಹೊರಟು ನಿಂತ ಅವಳ ಬಳಿಗೆ ಬಹಳಷ್ಟು ಬುದ್ಧಿ ಮಾತುಗಳು ತೂರಿ ಬಂದವು. ಭಾಗ್ಯ ಮೌನವಾಗಿ ಎಲ್ಲವನ್ನೂ ಕೇಳಿಸಿಕೊಂಡು ಇಂದಿಗೆ ಇಲ್ಲಿನ ಋಣ ತೀರಿತು, ಮದುವೆಯಾದ ಮೇಲೆ ಗಂಡನ ಮನೆಯೇ ಎಲ್ಲ ಎಂದು ಹೊರಟಳು. ಆಕೆಯ ಚಿಕ್ಕಪ್ಪ, ಚಿಕ್ಕಮ್ಮ, ತಾಯಿ ಎಲ್ಲರೂ ಜೊತೆಗೆ ಹೋಗಿ ಅವಳ ಗಂಡನ ಮನೆಯವರ ಬಳಿ ಮಾತನಾಡಿ ಕ್ಷಮೆ ಕೇಳಿ ಅಲ್ಲಿಯೇ ಬಿಟ್ಟು ಬಂದರು. ಮಹೇಶ್ ಓದಿದವನಾದ್ದರಿಂದ ಭಾಗ್ಯಳಿಗೆ ಇನ್ನೊಂದು ಅವಕಾಶ ನೀಡಿದ. ಭಾಗ್ಯ ಮಹೇಶ್ನೊಡನೆ ಸಂಸಾರ ಪ್ರಾರಂಭಿಸಿದಳು. ದೇಹ ಮಹೇಶ್ನದಾದರೂ ಮನಸ್ಸು ಮಾತ್ರ ಪವನ್ನನ್ನೇ ಜಪಿಸುತ್ತಿತ್ತು. ಕೆಲ ತಿಂಗಳುಗಳಲ್ಲಿ ಭಾಗ್ಯ ಗರ್ಭಿಣಿಯಾದಳು. ಮುದ್ದಾದ ಮಗನಿಗೆ ಜನ್ಮವನ್ನೂ ನೀಡಿದಳು. ಆ ಮಗು ಬಂದ ಮೇಲೆ ಭಾಗ್ಯ ತನ್ನ ಹಳೆಯ ಕಹಿ ಘಟನೆಗಳನ್ನು ಮರೆಯತೊಡಗಿದಳು. ಗಂಡ ಮಗನೊಡನೆ ಸಂತೋಷವಾಗಿದ್ದಳು. ಹೀಗೆ ಎರಡು ವರ್ಷ ಕಳೆಯಿತು. ಈಗ ಭಾಗ್ಯ ಪವನ್ನನ್ನು ಸಂಪೂರ್ಣವಾಗಿ ಮರೆಯತೊಡಗಿದ್ದಳು. ಒಂದು ದಿನ ಭಾಗ್ಯಳ ಮಗನಿಗೆ ಜೋರು ಜ್ವರ. ರಾತ್ರಿಯೇ ಪ್ರಾರಂಭವಾಗಿದ್ದರಿಂದ ತಲೆಗೆ ತಣ್ಣೀರು ಪಟ್ಟಿ ಇಟ್ಟು ಬೆಳಗು ಮಾಡಿದ್ದರು.
ಬೆಳಿಗ್ಗೆ ಒಂಬತ್ತು ಗಂಟೆ ಹೊತ್ತಿಗೆ ಮಹೇಶ್ ಹಳ್ಳಿಯಲ್ಲೊಂದು ಹೊಸ ಆಸ್ಪತ್ರೆ ಪ್ರಾರಂಭವಾಗಿದೆ, ಅಲ್ಲಿಗೆ ಕರೆದೊಯ್ಯೋಣ ಎಂದನು. ಗಂಡ ಹೆಂಡತಿ ಇಬ್ಬರು ಮಗುವನ್ನು ವೈದ್ಯರ ಬಳಿ ಕರೆದೊಯ್ದರು. ಡಾಕ್ಟರ್ ಕ್ಯಾಬಿನ್ಗೆ ಹೋದ ಭಾಗ್ಯ ಡಾಕ್ಟರನ್ನು ನೋಡಿ ಬೆಚ್ಚಿಬಿದ್ದಳು. ಅವನು ಇನ್ನೂ ಯುವಕನಾಗಿದ್ದ. ಇಂದು ಕೂಡ ಅದೇ ರೀತಿ ಭಾಗ್ಯಳನ್ನು ನೋಡುತ್ತಿದ್ದ. ಆದರೆ ಬಾಯಿಂದ ಮಾತುಗಳು ಬರಲಿಲ್ಲ. ಇಬ್ಬರ ಕಣ್ಣಲ್ಲೂ ನೀರು. ಅವನು ಮಗುವನ್ನು ನೋಡಿ ಔಷಧಿ ಕೊಟ್ಟು ಎರಡು ದಿನಗಳಲ್ಲಿ ಕಡಿಮೆಯಾಗುವುದು, ಎರಡು ದಿನಗಳ ಬಳಿಕ ಬಂದು ತೋರಿಸಿ ಎಂದು ಕಳುಹಿಸಿದನು. ಭಾಗ್ಯಳಿಗೆ ಹಳೆಯ ನೆನಪುಗಳು ಮತ್ತೆ ಮತ್ತೆ ಕಾಡತೊಡಗಿದವು. ಎರಡು ದಿನದ ಬಳಿಕ ಮಹೇಶ್ ತನಗೆ ಮುಖ್ಯವಾದ ಕೆಲಸ ಇರುವುದರಿಂದ ನೀನೇ ಆಸ್ಪತ್ರೆಗೆ ಕರೆದೊಯ್ಯಬೇಕೆಂದು ಹೇಳಿದನು. ಭಾಗ್ಯಳ ಹೃದಯ ಪವನ್ನನ್ನು ನೋಡಲು ಬಯಸಿತು. ಇನ್ನೊಂದೆಡೆ ಅವನನ್ನು ಹೇಗೆ ಎದುರಿಸಬೇಕೆಂದು ತಿಳಿಯಲಿಲ್ಲ. ಮಗುವಿಗೆ ಜ್ವರ ಕಡಿಮೆಯಾಗಿತ್ತು. ಆಸ್ಪತ್ರೆಗೆ ಬಂದವಳು ನೇರವಾಗಿ ಕ್ಯಾಬಿನ್ಗೆ ಹೋದಳು. ಪವನ್ ಭಾಗ್ಯಳನ್ನು ನೋಡಿದನು. ಆದರೆ ಏನೂ ಮಾತಾಡಲಿಲ್ಲ. ಭಾಗ್ಯಳೇ, ಹೇಗಿದ್ದೀಯಾ ಪವನ್ ಎಂದು ಕೇಳಿದಳು. ನೀನು ನನ್ನನ್ನು ಬಿಟ್ಟು ಹೋದಂತೆಯೇ ಇದ್ದೇನೆ ಎಂದನು. ಅವನ ಮಾತು ಕೇಳಿ ಭಾಗ್ಯಳಿಗೆ ನೋವಾಯಿತು. ಪವನ್ ಮುಂದುವರೆದು, ನನಗೆ ನಿನ್ನನ್ನು ಮರೆಯಲಾಗಲಿಲ್ಲ. ಆದ್ದರಿಂದ ಮತ್ತೆ ಇದೇ ಹಳ್ಳಿಗೆ ಬಂದಿದ್ದೇನೆ. ನೀನು ಅಂದು ರಾತ್ರಿ ಬರದೆ ನನಗೆ ವಿಶ್ವಾಸದ್ರೋಹ ಮಾಡಿಬಿಟ್ಟೆ ಎಂದನು. ಆತನ ಮಾತು ಕೇಳಿ ಭಾಗ್ಯ ಅಳುತ್ತಾ, ನಾನು ದ್ರೋಹಿಯಲ್ಲ, ನಿನ್ನನ್ನು ಕಳೆದುಕೊಂಡು ನಾನು ಬಹಳ ದುಃಖಪಟ್ಟಿದ್ದೇನೆ. ಅಂದು ರಾತ್ರಿ ಎಲ್ಲರೂ ಮಲಗಿದ್ದನ್ನು ಖಚಿತಪಡಿಸಿಕೊಂಡು ನಾನು ನಿನ್ನೊಂದಿಗೆ ಬರಲೆಂದೇ ಹೊರಟಿದ್ದೆ. ನನ್ನ ತಾಯಿ ನನ್ನ ಪಕ್ಕವೇ ಮಲಗಿದ್ದರು. ನಾನು ಹೋಗುವುದನ್ನು ನೋಡಿ ನನ್ನ ಕಾಲುಗಳನ್ನು ಹಿಡಿದು ದಯವಿಟ್ಟು ಹೀಗೆ ಮಾಡಬೇಡ ಎಂದು ಬೇಡಿಕೊಂಡರು. ಇದರಿಂದ ಊರಿನಲ್ಲಿ ನನ್ನ ತಂದೆಗೆ ಅವಮಾನವಾಗುವುದು. ಮರ್ಯಾದೆ ಹೋದ ಮೇಲೆ ನಿನ್ನ ತಂದೆ ಖಂಡಿತ ಸಾಯುತ್ತಾರೆ. ನಿನಗೆ ಇಬ್ಬರು ತಂಗಿಯರಿದ್ದಾರೆ, ಅವರ ಜೀವನ ಏನಾಗುವುದೆಂದು ಯೋಚಿಸು ಎಂದು ಅಳತೊಡಗಿದರು. ಆ ಕಲ್ಪನೆ ನನ್ನನ್ನು ದುರ್ಬಲಗೊಳಿಸಿತು. ನನಗೆ ಜನ್ಮ ನೀಡಿದ ತಾಯಿ ಹೃದಯ ಎಷ್ಟು ನೋವಿನಿಂದ ಕೂಡಿತ್ತು ಎಂದರೆ ಅದರಿಂದ ನಾನು ನನ್ನ ನಿರ್ಧಾರವನ್ನು ಬದಲಿಸಬೇಕಾಯಿತು ಎಂದು ಅಳುತ್ತಾ ಹೊರಟು ಹೋದಳು. ಭಾಗ್ಯ ಹೋದ ಮೇಲೆ ಪವನ್ ಚಡಪಡಿಸುತ್ತಿದ್ದ. ಭಾಗ್ಯಳನ್ನು ನೋಡಬೇಕೆನಿಸಿತು. ಆದರೆ ಆಕೆ ಎಲ್ಲೂ ಸಿಗಲಿಲ್ಲ. ಒಂದು ದಿನ ಪವನ್ ಭಾಗ್ಯಳ ಮನೆಗೆ ಬಂದನು. ಭಾಗ್ಯ ಒಬ್ಬಳೇ ಇದ್ದಳು. ಹತ್ತಿರ ಬಂದ ಪವನ್ ಅವಳ ಕೈ ಹಿಡಿದು, ಭಾಗ್ಯ, ಎಲ್ಲಿಯಾದರೂ ದೂರ ಓಡಿ ಹೋಗೋಣ, ನೀನಿಲ್ಲದೆ ನಾನು ಬದುಕಲಾರೆ ಎಂದು ಪರಿಪರಿಯಾಗಿ ಕೇಳಿಕೊಂಡನು. ಆದರೆ ಭಾಗ್ಯ ದೂರ ನಿಂತು, ಪವನ್, ದಯವಿಟ್ಟು ಇಲ್ಲಿಂದ ಹೊರಟು ಹೋಗು, ಸ್ವಲ್ಪ ಹೊತ್ತಿನಲ್ಲಿ ಮಹೇಶ್ ಬರುತ್ತಾರೆ ಎಂದಳು. ಇದರಿಂದ ಕೋಪಗೊಂಡ ಪವನ್, ನೀನು ಪ್ರತಿ ಬಾರಿಯೂ ಹೀಗೆ ಮಾಡು, ಒಮ್ಮೆ ತಾಯಿ, ಒಮ್ಮೆ ಗಂಡ, ಇನ್ನೊಮ್ಮೆ ಮಗು. ನಿನಗಾಗಿ ಸಾಯುತ್ತಿರುವ ನಾನು ನಿನಗೆ ಕಾಣಿಸುವುದಿಲ್ಲವೇ? ಎಷ್ಟು ದಿನ ಎಂದು ನನಗೆ ಈ ರೀತಿ ನೋವು ಕೊಡ್ತೀಯಾ? ನಿನ್ನನ್ನು ಹುಡುಕಿಕೊಂಡು ಹಳ್ಳಿಗೆ ಬಂದಿದ್ದೇನೆ. ನಿನಗಾಗಿ ನಾನಿನ್ನೂ ಮದುವೆಯಾಗಿಲ್ಲ. ನನ್ನಿಂದ ನಿನ್ನನ್ನು ಮರೆಯಲಾಗುತ್ತಿಲ್ಲ. ನನ್ನ ಮಾತು ಕೇಳು. ಬಾ ಭಾಗ್ಯ, ಎಲ್ಲಿಯಾದರೂ ದೂರ ದೂರಿಗೆ ಹೋಗಿ ನಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳೋಣ ಎಂದನು.
ಭಾಗ್ಯಳಿಗೆ ಅವನ ಮಾತಿಗೆ ಏನು ಉತ್ತರಿಸಬೇಕೋ ತಿಳಿಯಲಿಲ್ಲ. ಪಕ್ಕದಲ್ಲೇ ಆಟವಾಡುತ್ತಾ ಕುಳಿತ ಮಗುವನ್ನು ತೋರಿಸಿ, ಪವನ್, ಇಲ್ಲಿ ನೋಡು, ಈ ಮುಗ್ಧ ಮಗುವಿನ ತಪ್ಪೇನು? ನಾನು ಇವನನ್ನು ಬಿಟ್ಟು ಎಲ್ಲಿಯೂ ಬರುವುದಿಲ್ಲ. ಮಹೇಶ್ ಇವನ ತಂದೆ, ನಮ್ಮಿಬ್ಬರನ್ನು ಪ್ರೀತಿಸುತ್ತಾರೆ. ನೀನು ದಯವಿಟ್ಟು ಇಲ್ಲಿಂದ ಹೊರಟು ಹೋಗು ಎಂದಳು. ಪವನ್ಗೆ ಅವಳ ಮಾತು ಕೇಳಿ ಬಹಳ ನೋವಾಯಿತು. Thank you ಭಾಗ್ಯ, ನಾನು ಇಷ್ಟು ದಿನ ನಿನಗಾಗಿ ಕಾದಿದ್ದಕ್ಕೆ ಸರಿಯಾದ ಬಹುಮಾನವನ್ನೇ ನೀಡಿದೀಯ ಎಂದು ಅಳುತ್ತಾ ಹೊರಟು ಹೋದನು. ಎಲ್ಲಿಗೆ ಹೋದನೋ ಗೊತ್ತಿಲ್ಲ. ಭಾಗ್ಯ ಇಂದಿಗೂ ಪವನ್ಗಾಗಿ ಅಳುತ್ತಾಳೆ. ಆದರೆ ಎಂದಿಗೂ ಈ ಬಂಧಗಳಿಂದ ಆಕೆ ಮುಕ್ತಳಾಗಲಾರಳು. ಪವನ್ ಬಳಿಗೆ ಹೋಗಲಾರಳು. ಪ್ರೀತಿ ಅವಳ ಮನಸ್ಸಿನ ಭಾವನೆಯಾಗಿತ್ತು. ಅವರಿಬ್ಬರೂ ದೂರದಿಂದ ಒಬ್ಬರನ್ನೊಬ್ಬರು ನೋಡಬಹುದು, ಆದರೆ ಎಂದಿಗೂ ಪರಸ್ಪರ ಜೊತೆಯಲ್ಲಿರಲು ಸಾಧ್ಯವಿಲ್ಲ. ಮುಕ್ತಾಯ. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಥೆಯ ಎಲ್ಲ ಭಾಗಗಳಿಗಾಗಿ ಪ್ಲೇ ಲಿಸ್ಟ್ ಚೆಕ್ ಮಾಡಿ.